Hi guys, welcome to my new vlog. ಮತ್ತೆಲ್ಲ ಮಾತೆಲ್ಲ ಸೌಖ್ಯ ಅನ್ನತ್ತದೆ ಯಾನ್ ಅದಕ್ಕೆಲ್ಲ. ಸೊ ಯಾನಿನಿ ಎನ್ನ ಚಿಕನ್ ಇಲ್ಲಡಲ್ಲ. ಸೊ ಸೊ ಯಾನಿನಿ ಎನ್ನ ಚಿಕನ್ ಇಲ್ಲಡಲ್ಲ. ಸೊ ಏನಿತ್ತೆ ಮುಲ್ಪ ಒಂಜಿ ಜಾತ್ರೆ ಉಂಡು. ಸೊ ಅಂಚ ಅಡಿಕ್ ಬಾರುಂಡು ಚಿಕ್ಕಿ ಯಾನು ತಾತ ಬೋನ ಚಿಕ್ಕಪ್ಪ ಒಂಚೂರು ಲೇಟ್ ಆದ್ ಬರ್ಪಿರಿಗೆ. ಸೊ ಅಂಚತ್ತೆ ಪಿದಾಡ್ದ ಅವೈತೆ ಮಾಮನಗ್ಲು ಬರ್ರುಲ್ಲೆರ್, ಅಕ್ಲೆಗ್ ವೆಯ್ಟ್ ಮಂತೊಂದುಲ್ಲ. ಸೊ ಅಂಚ ಎನ್ನ ಅದದ ಮೇ ಮೇಕಪ್ದ ಕಿಟ್ ಮತ್ತೆ ಇಲ್ಲಡೆ ಬಾಕಿ ಆತನ. ಅಂಚ ಒಂಚೂರು ಚೂರಿ ಮೇಕಪ್ ಪಂಡ ಎಂದಾಲ ಮನ್ಪುಜಿ. ಲಿಪ್ಸ್ಟಿಕ್ ಪೂರ ಮೇನ್ ಮೇನ್ ಇತ್ತು ನಾವು ಪೂರ ಇಲ್ಲಡೆ ಬಾಕಿ ಆತನ. ಇದು ಗಂಧ ಮತ್ತು ಓ ವಿಭೂತಿ ಇತ್ತು ಎಣ್ಣೆ ಪಾಡೋಣ. ಸೊ ಅಂಚ ಎಂಕ್ಲೈತೆ ಪೋಪುನಕ್ಲು ತುಕ್ಕ ಏತ್ ಕ್ಯಾಪ್ಚರ್ ಮಂತ ಪಾಡ್ರ ಆಪುಂಡು ಆತೇನು ಪಾಡ್ರೆ. ಗೈಸ್, ನಮ್ಮೈತೆ ಪೋನುಲ ಚಿಕ್ಕಿಲ್ಲೇರು ತಾತೊಲ್ಲೇರು. ಚಿಕ್ಕಿ, ಹಾಯ್. ಮಾಮು ಅತ್ತೆ ಚೂರು ತುಂಬ ಪೋಂದುಲ್ಲ. ಗೈಸ್, ನಮ್ಮ ಟೆಂಪಲ್ಗೆ ರೀಚ್ ಆಯ. ಇತ್ತೆ ಟೆಂಪಲ್ ದ ಪಿರೋ ಸೈಡ್ ತುಲ್ ಉಲ್ಲ. ಅಲ್ಪ ಎಂಕ್ಲ ಪ್ರದಕ್ಷಿಣೆ ಪಾಡ್ನ ಪಂಡ ಈ ಟೆಂಪಲ್ಗೆ ಮಸ್ತ್ ಇತಿಹಾಸ ಉಂಡು. ಉಂದೆನ ಬಗ್ಗೆ ನೆಕ್ಸ್ಟ್ ದ ವಿಡಿಯೋ ನಿಕ್ಲೆಗ್ ತೆರಿಪಾವೆ. ಒಂಜಿ ದಿನ ಈ ಟೆಂಪಲ್ ಬತ್ತದ ಸಂದರ್ಶನ ಮಿನಿ ದೆತ್ತೊನ್ನ ಪ್ಲಾನ್ ಉಂಡು. ಸೊ ಅಪ್ಪಗೆ ನಿಕ್ಲೆಗ್ ಪೂರ ತೆರಿಪಾವೆ.
ಉಂದು ತ್ರಿಶೂಲಿನಿ ದುರ್ಗಾಪರಮೇಶ್ವರಿ ದೇವಸ್ಥಾನ ಬಳ್ಪಡಿಪ್ಪುನ. ಮುಲ್ಪ ಒಂಜಿ ಆಂಜನೇಯನ ವಿಗ್ರಹ ಉಂಡು ಕಲ್ಲುದ. ಅವೆತ ಮಿತ್ತುಗೆ ಒಂಜಿ ಬೊಳ್ಳಿದ ಮೂರ್ತಿನ ಅಳವಡಿಕೆ ಮಂತುದೆರ್. ಆ ಬೊಳ್ಳಿದ ಮೂರ್ತಿದ ಪಿರವು ಇಪ್ಪುನ ಕಲ್ಲುದ ಆ ಆಂಜನೇಯ ವಿಗ್ರಹ ದಿನರ್ದ್ ದಿನಕ್ಕ್ ಬೆಳವಣಿಗೆ ಆವೊಂದುಂಡು. ಸೊ ಉಂದೊಂಜಿ ಈ ಪ್ಲೇಸ್ ದ ವಿಶೇಷ ಅಂದ್ ಪನೊಲಿ. ಸೊ ತೂವೊಂದಿಪ್ಪೊಲಿ ನಿಕುಲು. ಅವು ದಿನರ್ದ್ ದಿನಕ್ಕ್ ಮಸ್ತ್ ಎಲ್ಯ ಇತ್ತುಂಡು, ಇತ್ತೆ ದಿನರ್ದ್ ದಿನಕ್ಕ್ ಮಲ್ಲೆ ಆವೊಂದುಂಡು. ಆ ಒಂಜಿ ಬೊಳ್ಳಿದ ಉಂದೆರ್ದ್ಲ ಮಿತ್ತ್ ಮಿತ್ತ್ ಪೋವೊಂದುಂಡು, ತೂವೊಂದಿಪ್ಪೊಲಿ ನಿಕುಲು. ತೂಲೆ, ಒಂಜಿ ವಿಶೇಷತ. ದಕ್ಷಿಣ ಭಾರತಡ್ ಇಪ್ಪುನ ಒಂಜೇ ತ್ರಿಶೂಲಿನಿ ಟೆಂಪಲ್ ಪಂಡ ಉಂದು. ಉಂದೆಕ್ ಸಾವಿರದ ಇನ್ನೂರು ವರ್ಷ ಇತಿಹಾಸ ಉಂಡು. ಸೊ ಉಂದು ನಮ್ಮ ತುಳುನಾಡ್ ಇಪ್ಪುನ. ಇಡೆಗ್ ಮಾತೆರ್ಲ ಒರ ವಿಸಿಟ್ ಮನ್ಪುಲೆ.
ಗೈಸ್, ಉಂದು ಉಲಾಯಿದ ಪುಡೆ ಟೈಪ್ ಉಂಡು, ಫುಲ್ ಕಲ್ಲುದನೆ. ಅದೇ ದೇವರು. ಎನ್ನ ತಾತನಕ್ಲೆ ಪನ್ಪುನ ಪ್ರಕಾರ ಉಂದು ದಾದ ಪಂಡ ಉಂದೆಟ್ ಒಂಚೂರು ಕೆತ್ತನೆಲ ಉಂಡು ಪಂಡ ಬರೆಯೊಂದು ಮಾತ. ಎನ್ನ ತಾತನಕ್ಲೆ ಪನ್ಪುನ ಪ್ರಕಾರ ಉಂದು ಪಾಂಡವೆರ್ ಮಂತನ ಪಂಡ ಒಂಜಿ ದಿನಟ್ ಪಾಂಡವೆರ್ ಕಟ್ಟಿನ ಅಂದ್. ಇತಿಹಾಸ ಎಂಚ ಪನ್ಪುನ ಪಂಡ ಉಂದು ಕದಂಬ ರಾಜೆರ್ ಕಟ್ಟಿನ ಪಂದ್. ಸೊ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡ್ ಇಪ್ಪುನ ಒಂಜಿ ಪುರಾತನ ಕಾಲದ ದೇವಸ್ಥಾನ ಉಂದುಲ ಒಂಜಿ. ಫುಲ್ ಕಲ್ಲುದನೆ ತೂಲೆ ತೂವೊಲಿ ನಿಕುಲು. ಹೇ ಗೈಸ್, ಎಂಕ್ಲೈತೆ ವನಸಾದ್ ಎಂಕ್ಲ ಐತೆ ಮುಲ್ಪ ಒಂಜಿ ಪ್ರೋಗ್ರಾಮ್ ಅರೇಂಜ್ ಮಂತಿದ್ದೆರ್. ಎಂಕ್ಲ ಅಲ್ಪ ಐತೆ. ಐಡ್ದೊಕ ರಿಲೇಟಿವ್ಸ್, ಐಡ್ದೊಕ ಎನ್ನ ಟೆಂತ್ ದ ಪಂಡ ಎನ್ನ ಹೈಸ್ಕೂಲ್ ದ ಫ್ರೆಂಡ್ಸ್ ನಕ್ಲು ಮಾತ ತಿಕ್ಕೇರು. ಐಡ್ದೊಕ ಮೋಲ್ ಒರ್ತಿ ಒಂಜಿ ಹಾಯ್ ಮನ್ಪು ಅರ್ಚನಾ. ಬ್ಯಾಡ್.
ಹಾ, ಶುರು ಮಾಡ್ತೇನೆ. ಹಾ, ಪುನಃ ಪುನಃ ದಾವಣಗೆರೆ, ಎಲ್ಲ ಚಿತ್ರದುರ್ಗ ಒಂದು.
ರಿತುರ್ತಿಯಾ?
ಬಾರಿ ಜೋಕೆ. ಗೈಸ್, ಯಾನಿತ್ತೆ ಚಿಕ್ಕಿನಲ್ಲಿ ಉಲ್ಲೆ. ಸೊ ಚಿಕ್ಕಿ ಕುಂಟು ಚಕ್ಕೆರೆ ಹೋಗ್ತೀರು. ಅಂಚ ಅರ್ನಕ ಪೋಂದುಲ್ಲೆ. ಲಕ್ಕದು ಚಾ ಬರ್ದು ಒಂಚೂರು ಇಲ್ಲ ಇಡ್ತಾರೆ. ಮತ್ತೆ ಇತ್ತು ನಾವು ಮತ್ತೆ ಆದಿತ್ತೆ ಚಿಕ್ಕಿನ ಪಿದಾಡ್ನ. ಕೋಡೆ ಜಾತ್ರೆ ಪೋಯಿನತ. ಸೊ ಆ ಯಾರು ಕೋಡೆದ ಲಾಗ್ನ ಕಂಟಿನ್ಯೂ ಅಂತಂದಿಲ್ಲ. ಒಂದು ದಾದಪ್ಪ ಜೋಡು ದೆಕ್ಕೆರಗ ನಿದ್ರೆದ ಮತ್ತಡಿಲ್ಲೆ. ಕೋಡೆ ನೈಟ್ ಚೆಪ್ಪುನಾಗ ಒಂದುವರೆ ಅದನ್ನ ಆತುಂಡು. ಅಂಚ ಲಕ್ಕನಾಗಲ್ಲ ಏಳು ಗಂಟೆ ಆತುಂಡು. ಆಂಡ್ಲ ನಿದ್ರೆ ಬುಡ್ತು ಚಿಂಕ್ ನಲ್ಲ. ನನ್ನ ಪಿದಡೊಡತಿ ಇಂಕ್ ಚಿಕ್ಕಿಗ್ ಒಂಜಿ ಗಂಟೆ ಪುತ್ತೂರು ಪೋಯರುಂಡು, ಜಂಟ ಸುಳ್ಯ ಪೋಯರುಂಡು. ಅಂಚ ತೂವೊಡು. ಅಂಚ ಚಿಕ್ಕಿಗ್ ವೆಯ್ಟಿಂಗು. ನಿದ್ರೆ ಆಪುಂಡು. ಅಂಚ ಕೋಡೆ ಜಾತ್ರೆ ಮಾತ ಒಜ್ಜಿತ್ತುಂಡು. ಎನ್ನ ಫ್ರೆಂಡ್ಸ್ ತಿಕ್ಕಿಯೆರ್, ಎನ್ನ ಹೈಸ್ಕೂಲ್ದ ಫ್ರೆಂಡ್ಸ್. ಐದ್ ಬೊಕ್ಕ ಅಂದು ಮೊಕ್ಲು ಅಕ್ಲ್ನ ಫ್ರೆಂಡ್ಸ್ನ ದಾದನ ಸಂಘಟನೆಗ್ ಮಾತ ತಿಕ್ಕಿಯೆರ್. ಸೊ ಅಂಚಾದ್ ಮಸ್ತ್ ಮರ್ಲತ್ತ. ಐಡ್ತುಕ್ಕ ಒಂಜಿ ಮೂಜಿ ಚೇರ್, ಐಡ್ತುಕ್ಕ ಇರ್ನೂತೈವಗ್ ರಡ್ಡ್ ಕಂಬೊಳಿ, ಐಡ್ತುಕ್ಕ ಬೆಡ್ಶೀಟ್ ಬೊಕ್ಕ ಪಿಲ್ಲೋ ಕವರ್, ಐಡ್ದ್ ಬೊಕ್ಕ ಒಂಜಿ ಮೂಜಿ ಸ್ಟೂಲ್ ದೆತೊಂಡ. ಐಡ್ದುಕ್ಕ ರಡ್ಡ್ ಗೋಬಿ, ಮೂಜಿ ಕರ್ಂಬು ಜ್ಯೂಸ್ ಇತ್ತೆ ದೆತ್ತೊನ್ನ. ಬಾರಿ ಮಲ್ಲ ಸಂತೆಂದಲ ಇಜ್ಜಂಡ್. ಐಡ್ದುಕ್ಕ ರಡ್ಡ್ ಸಬ್ಸ್ಕ್ರೈಬರ್ ತಿಕ್ಕಿಯೆರ್, ಪಾತೆರಿಯೆರ್, ಖುಷಿ ಆಂಡ್. ಸೊ ಯಾನ್ ಎಂತಿಜ್ಜಾಂಡ್ ಪಂಡ ಮೂಲು ಪೂರ ಊರ್ದಕ್ಲೆ ಎಂತಿತ್ತೆ, ಔಟ್ ಸೈಡ್ ಡ್ದುಲ ಬತ್ತಿತ್ತೆರ್. ಅಂಚ ಪಾತೆರಿಯೆರ್ ರಡ್ಡ್ ಸುಬ್ರಹ್ಮಣ್ಯ ಜಾತ್ರೆಲ ತಿಕ್ಕುದಿತ್ತೆರ್. ಖುಷಿ ಆಪುಂಡು ಬತ್ತ್ ಪಾತೆರ್ನಗ. ಓಹ್, ಯೂಟ್ಯೂಬ್ ಮನ್ಪರತ ಅಂದ್ ಬತ್ತ್ ಪಾತೆರ್ನಗ ಖುಷಿ ಆಪುಂಡು. ಯಾನ್ ಇತ್ತೆ ಸೊಡುಗು ಆತನ ಅಂತ ಚಿಕ್ಕಿನ ಅರ್ಧ ಮುಲ್ಪ ತೂಲೆಗೆ ಸೋಟು ನೀರು ಕಮ್ಮಿ ಆತುಂಡು, ಅರೆಗಾಲ ಬತ್ತುಂಡತ. ಅಂಚ ಅವು ಎನ್ನ ಅಜ್ಜಿಲ್ ಕ್ಲೀನ್ ಉಂಡು ನೀರು. ರಡ್ಡ್ ಬಕೆಟ್ ಕುಂಟಿತ್ತುಂಡು. ತಿತ್ತು ಪೋತೆರ್, ಅಡೆ ಪೋತೆರ್ ಅಂದ್ ಪಾತೆರ್ಗ ಪೋಪೆ ಅನ್ನ ಪಾತೆರ್ದ್ ಬರ್ಪೆ. ಗೈಸ್, ಒಂದು ಹಾಂ ಅವೇ ಹಾಂ ಬೇಲೆ ಇಜ್ಜಿನಿ ನೀರು ಇಪ್ಪುನ.
ಹ್ಞೂ ಗೈಸ್, ಓ ಅಂದ್ ಪುತ್ತೂರು ಜನ ಸುಳ್ಯ ತೂವೊಡುದಾಯ್ತಂದು ಚಿಕ್ಕಪಾಂಡ್ಯಾರ್ ಸುಳ್ಯ ಅಂದ್. ಗೈಸ್, ಒಂದು ಅಕ್ಕ ಇಜ್ಜಲ್ಲ ತಯಾರ್ಲೆಜ್ಜಿ ಏನು ಮಾತ್ರ. ಹ್ಞೂ ಚಿಕ್ಕಪ್ಪಗೆ ಇನ್ನು ಬೇಲೆಜ್ಜಿ ಬರ್ಪಿರ್ಗೆ. ಹಾಂ ಹಾಂ ಪೋತು ಚೆರು. ಹ್ಞೂ ಗೈಸ್, ಒಂದು ಮುಲ್ಪದ ಪರ ಬೆಂದ್ರ ಬಟ್ಟಿಯ ಯಾನ ಇಪ್ಪನಾಗ ಮುಲ್ಪ ಇತ್ತುಂಡು. ಗೈಸ್, ಒಂದು ಯಾನ ಮುಲ್ಪ ಇಪ್ಪನಾಗ ಇತ್ತನ ಬೆಂದ್ರ ಬಟ್ಟಿಯ ಬಾತ್ರೂಮು. ಸೊ ಈ ಟೈಪ್ ಇತ್ತುಂಡು ತುಲೆ. ಇತ್ತೆ ಪೂರ ಪೋತುಂಡು. ಇಂಚಿಗೆ ದಾಲ ಇಜ್ಜಂಡ್. ಉಂದು ಜಸ್ಟ್ ನೀರು ದೀಡ್ರ ಪೂರ ಇಂಚ ಆತಾಗೆಲಾಡ್ ಐರ್ದ್ ಬೊಕ್ಕ ಶೋಕ್ ಇತ್ತುಂಡು ಮಾತ್ರ. ಬೊಕ್ಕ ಜರಿದ್ ಬೂರ್ಂಡು ಮಣ್ಣುದನೆ ಉಂದೆಟ್ ಅಟ್ಟ ಪೂರ ಇತ್ತುಂಡು. ಉಂದು ಮಾಮನಕ್ಲೆನ ತೋಟ ಇಂತ. ಯಾನ್ ಇಡೆ ಬನ್ನಗ ಚಿಕ್ಕಿ ಬಿದಾರ್ದು ಪೋಯೆರ್. ಸೊ ಯಾನ ಚಾಪರ್ ಬಂಡೇರು ಪರ್ಜಿ ಯಾನ್ ಅಲ್ಪನೆ ಚಾಪರ್ದು ಬತ್ತಿತ್ತೆ. ಅಂಚ ಮಸ್ತ್ ತಿನ್ಪದಿತ್ತೆರ್ ಚಿಕ್ಕಿ. ಐರ್ದ್ ಬೊಕ್ಕ ಒಂಜಿ ಮುಸಂಬಿ ಕೊರ್ಯೆರ್ ಕೊರಿಯೆರ್. ಅಂಚ ಮುಸಂಬಿ ತಿಂದುದಿತ್ತೆ. ಪಿದಾಡ್ನ ಎನ್ನ ಜೋಡುಟು ಕೋಡೆದ ಧೂಳುಂಟು. ಸೊ ಇನ್ ದೆಕ್ಕೊಡಿತ್ತೆ.
ಗೈಸ್, ನಮೈತೆ ಸುಳ್ಯಗ್ ಬತ್ತ. ಸುಳ್ಯ ಬಸ್ ಸ್ಟ್ಯಾಂಡ್ ಇತ್ತೆ ನಡತೊಂದು ಪೋವೊಂದುಲ್ಲ. ಬಸ್ ಡೆ ಬತ್ತಿನ ಅಂಚ ಪುತ್ತೂರು ಪೋಡುಂದು ಸುಳ್ಯಗ್ ಬತ್ತ.